ಅವ್ವ ನನ್ನ ಹಾಟ್ಯನ ಮಗ ನನ್ನ ಮುದುಕ ನಾಟಕ ನೋಡ್ತಾನಂತ ಯಾ ಸಂಧ್ಯಾಗ ಕೂತೈತಿ ಗೊತ್ತಾಗವಲ್ದು. ಅವ ಯಾವ ಕರಿ ಮಾಲೀಕ ನಾನಲ್ಲ ಮಾಡ್ಸು ಚಿಕ್ಕಲಗುಂಡಿ ವಿಠಲೊಬ್ಬ ಬಂದನು. ನನ್ನ ಹಾಟು ಕುಡ್ದವ ಅದನ್ನ ನೋಡ್ಕೋತ ಎಲ್ಲಿ ಕೂತೈತಿ ನನ್ನ ಮುದುಕ ಅನ್ನೋದು ಒಂದು ಈಟು ಕೂಣು ಸಿಗವಲ್ದವ. ಇನ್ನು ಯಾ ಕಡೆ ನೋಡಲಿ ನನ್ನ ಮುದುಕ ಏನು ನೋಡ್ಲತೈತಿ ಏನು ಬರವ ಒಂದು ಕೂಣು ಸಿಗವಲ್ದು. ನನ್ನ ಮುದುಕ ಎಲ್ಲರ ಕಾಣಿಸೈತೇನು? ಅವು ನನ್ನ ಹಾಟು ಕುಡ್ದವ್ರ ನನ್ನ ನೋಡ್ಲತ್ತಿರ್ಲ ಕಣ್ಣು ಹೊಡಿತ್ಯಾ ನಿನ್ನ ಕಣ್ಣ ಖಾರ ಪುಡಿ ಹಾಕಲಿ. ಯವ್ವ ನಂದೊಂದಿಟ್ಟೆ ಕೊಂದೈತಿ.
ಏನ್ ಗಿಚ್ಚೈತಪ್ಪ ಮುದುಕಿ, ಹೊರದ ಹುಡುಗರ್ಗತೇನ್ ಕಾಣಿಸ್ತೈತ್ಲ್ಯಾ?
ಯಾವ ಚಪ್ಪಲ್ ತಗೊಂಡು ಬೋಳ ತಲೆಯಾಗ ಚಪ್ಪಡ್ಸತ್ತೇನು? ನಾ ಏನು ಮಗನ ಹುಡುಗಿಗತೆ ಕಾಣ್ಲತ್ತನ ನೋಡಿಲಿ.
ಯಾ
ನನ್ನ ಮುಂದೆ ಚೌ ಚೌ ಮಾಡಿದೆ ಅಂದ್ರೆ ನಿನ್ನ ಪುಚ್ಚನ ಕಿತ್ಕೊಂಡ್ಬಿಡ್ತಾನ. ಹರ್ಗುಣ್ಯ ಹಳೆ ಹರ್ಗುಣ್ಯ
ಏ
ಅವೇಲೆದ ನಾವು ಬಗಲನ ತೊಗಲಿ ಅಂತಾವ.
ಮುದಿ ಏ ಮುದುಕಿ, ನಾ ನಿನ್ನ ಮದ್ವಿರ ಅಲ್ಲೇನ?
ಏ ನಿನ್ನ ಅವನ ಆಕಿನೇ ಮದುವೆ ಆಕಿ, ನಾ ಅಕ್ಕನ ಆಕಿನ ಪಾಂಕ ಸ್ವಾಂಡಿ ಮಾಡ್ಕೊಂಡ.
ಏ ನನ್ನ ಹಾಟು ಕುಡ್ದವ್ರ ನನ್ನ ಗಂಡನ ಎಳಿ ಕೂದಲಾಗ್ಲಾಕಿಲ್ಲ ನೋಡಿಲಿ. ನನ್ನ ಗಂಡನ ಚಪ್ಪಲ ತಗೊಂಡು ಇಬ್ಬರು ತಲೆಯಾಗ ಚಪ ಚಪ ಚಪ್ಪಡಿಸಿನಂದ್ರ ನಿಮ್ಮನ್ನು ಪುಚ್ಚನ ಕಿತ್ಕೊಂಡ್ ಆಗಿರ್ಬೇಕು. ಹರ್ಗುಣ್ಯ ಹರ್ ಹರ್ಗುಣ್ಯ ಗೊಡ್ರ. ಇವಳು ನೋಡಿ ಇವಳು ತಲೆ ನೋಡಿಕಿನ ಹನುಮಪ್ಪನ ಗುಡಿ ಮುಂದಿನ ಬೋರ್ಗಲ್ಲಾಗೈತಿ. ನನ್ನ ಹುಡುಕಿ ಮಾಡ್ಕೋತೀರ ಕುಡುಕಿ ಕೂತು ಕೋಳಿ ಅಂತ ನನ್ನ ಹಾಟ್ಯಾಗ ಕೊಡ್ರ.
ನಿಂದೇನ
ಗಪ್ರ ನಿಮ್ಮನ್ನ ತುಪ್ಪಳಿಲ ತಲೆಯಾಗ ಚಪ್ಪಲೇನ ಚಪ್ಪಡಿಸ್ತಾನ. ಮತ್ತು ಬಾಳಿ ಯಾವ ಇವು ನೋಡಿ ಇವು ಬಂದಾಳಿ ಇವಳು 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 ಸ್ವಾಂಡಿ ನೋಡಿ ಈಕಿದು ಭಾರಿ ಆಗೈತಿ. ಆ ನಿನ್ನ ಚಿಪ್ಪಾಡಿ ದಂಟಂತ ಸ್ವಂಟ ತಗೊಂಡ ಇವ ಕಾಣತಿ ಇವ ಕಾಣತ್ತ. ನನ್ನ ಗಂಡನ ಕೇರು ಒಟ್ಟು ತೂಕ ತೂಕಿಲ್ಲೋ ನನ್ನ ಹಾಟ ಕುಡ್ದವ್ರೇ ನೀವು.
ಏನ್ ನಡತ್ತಿ ಮುದುಕಿ, ನಾನು ಮದ್ವೆ ಆಯ್ತಿಲ್ಲ ಹೇಳ್ಬಿಡ್ನಿ.
ನಿನ್ನ ತಲೆನ ತುಪ್ಪಳ ಹಪ್ಪಳನ ಮಾಡಂಗೆ ಕಾಣ್ತಾನ ಇನ್ನು. ಯಾಕ ಭಾಳ ಕಸುನ ಕಾಣ್ಲತ್ತೈತಿ. ಕುಂಡ್ಯಾಗ ಜಿಗಟ್ಟಿಲ್ಲ ಕುಮಟಿಗೆಗೆ ಹಾರಬೇಕತ್ತ ನೀವು. ಇನ್ನ ನೋಡಿಲಿ ಮುದುಕಿ ಹಗರ ಅಣಬ್ಯಾಡ್ನಿ. ನಾನು ನನ್ನ ಗಂಡ ಹಗಲ ರಾತ್ರಿ ಗುದ್ದಾಡಿ ಗುದ್ದಾಡಿ ಗಳಿಸಿದ ಆಸ್ತಿ ಐತೋ ಏನ ಬಾಡ್ಯನ ಮಗನ. ನೀನು ನೋಡಿಲಿ ನನ್ನ ಮುಂದೆ ನೀ ಭಾಳ ಜಿಗದಾಡಿ ಬ್ಯಾಡ. ನೀ ಎಲ್ಲರ ಅಟ್ಟ ಕಸು ಇತ್ತಂದ್ರೆ ನನ್ನ ಜೋಡಿ ಜಾತ್ರೆ ಕುಸ್ತಿನ ಹಿಡ್ಯಂಗೆ ಕಾಣ್ತಿ ಹಂಗೆ ಕಾಣ್ತಿ ಬಂದ ಬಿಡು ನಿನ್ನ ಮೊಮ್ಮಗನ ಒಟ್ಟ. ಏ ಹೋಗಿ ಒಂದು ಒಂದು ಗಾನ ಭಜನ ಡ್ಯಾನ್ಸ್ ಹೋಗಿ ಓ ಏ ಪೇಟೆ ಮಾಸ್ತರ ಅಲ್ಲೇನು ತಿನ್ನಕಲಾತಿ ಈ ಕಡೆ ಒಂದು ಗಾನ ಹೋಗಿ ಇವ್ರ ತಿಂಡಿನ ಭಾಳ ಕಾಣ್ತೈತಿ.
ಏ ಏ ಕುಂಟಿ, ಹಿಂಗ್ಯಾಕ್ ಮಾಡ್ತಿ? ನನ್ನ ಮದುವೆ ಬೇರೆ ಅಲ್ಲ.
ಅವು ಅವು ನೋಡಿ, ಇವು ಕುಂಡ್ಯಾಗ ಚಾಟಿಗಟ್ಟಿಲ್ಲ, ಇವು ನನ್ನ ಹುಡುಕಿ ಮಾಡ್ಕೋತಾನತ್ತ. ಭಾಳ ಕಸು ಕಾಣ್ತೈತಿ ಪೇಟೆ ಮಾಸ್ತರ, ಹೋಗಿ ಒಂದು ಗಾನ ಬಜಾನ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. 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 ಮುದುಕಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಣುವಾಕಿ. ಮುದುಕಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ. ಎಲ್ಲದ ನಿನ್ನ ಅರಮಣಿ, ಯಾವೂರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ. ಎಲ್ಲದ ನಿನ್ನ ಅರಮಣಿ, ಯಾವೂರ ರಾಜನ ಮಗಳ ನೀ. ಹುಡುಗಿ ಹೆಂಗರೆ ಬೆಳದಿಯಣಿ, ಎತ್ತರ ಚಂದರ ದಿಯಣಿ. ಹುಡುಗಿ ಹೆಂಗರೆ ಬೆಳದಿಯಣಿ, ಎತ್ತರ ಚಂದರ ದಿಯಣಿ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಲಾಲ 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 ಲಾಲ.